ಲೋ ಗ್ರೇಡ್ ಮೆಟೀರಿಯಲ್ ಅನ್ನ ತಂದಾಕಿ, ಇಲ್ಲಿಂದ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹೈ ಗ್ರೇಡ್ ಮೆಟೀರಿಯಲ್ ಅನ್ನ ಇಲ್ಲಿಗೆ ತಗೊಂಬಂದಾಕಿ, ಇಲ್ಲಿಂದ ಬೇರೆ ಕಡೆಗೆ ವರ್ಗಾವಣೆ ಮಾಡುವಂತ ಒಂದು ದಂಧೆ ಇವತ್ತು ನಿಮ್ಮ SS news channel ಬಯಲು ಮಾಡೋದಕ್ಕೆ ಹೊರಟಿದೆ.
ಬಳ್ಳಾರಿ ಜಿಲ್ಲೆಯ ಬೆಳಗಲ್ ಮೂಲದ ಸುಹಾನಾ ಸ್ಪಾಂಜ್ ಐರನ್ ಫ್ಯಾಕ್ಟರಿಯಿಂದ ಸಂಡೂರಿನ ತೋರಣಗಲ್ಲು ಹೋಬಳಿಯ ಬನ್ನೇಹಟ್ಟಿ ಗ್ರಾಮದ ರೈಲ್ವೆ ಯಾರ್ಡ್ಗೆ ಕಬ್ಬಿಣದ ಅದಿರು ಸಾಗಾಟದ ವೇಳೆ ಗೊಂದಲ ಉಂಟಾಗಿದೆ. ಅಧಿಕೃತ ಮಾಹಿತಿಯ ಪ್ರಕಾರ ಫ್ಯಾಕ್ಟರಿಯಿಂದ ಕೇವಲ 120 ಟ್ರಕ್ಗಳ ಕಡಿಮೆ ಗ್ರೇಡ್ನ ಫೈನ್ಸ್ ಅದಿರು ಮಾತ್ರ ಸಾಗಾಟವಾಗ್ತಾ ಇರುತ್ತೆ. ಆದರೆ ಸ್ಥಳೀಯರು ನೀಡಿದ ಮಾಹಿತಿಯ ಮೇರೆಗೆ ನಮ್ಮ ವಾಹಿನಿ ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಸ್ಥಳ ಪರಿಶೀಲನೆ ನಡೆಸಿದಾಗ ರೈಲ್ವೆ ಯಾರ್ಡ್ನಲ್ಲಿ 8 ವರ್ಷ ಹಳೆಯ ಫೈನ್ಸ್ ಅದಿರು ಹಾಗೂ ಹೆಚ್ಚು ಗ್ರೇಡ್ನ ಅದಿರು ಅನಧಿಕೃತವಾಗಿ ರೈಲ್ವೆ ಗೂಡ್ಸ್ಗಳಿಗೆ ಲೋಡ್ ಮಾಡಿರುವುದು ಕಂಡುಬಂದಿತು. ಈ ಕುರಿತು ಬಳ್ಳಾರಿ ಪೊಲೀಸ್ ಇಲಾಖೆ ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಶುಕ್ರವಾರ ಬೆಳಿಗ್ಗೆ ಸ್ಥಳಕ್ಕೆ ಭೇಟಿ ನೀಡಿ ಪ್ರಾಥಮಿಕ ಪರಿಶೀಲನೆ ನಡೆಸಿ ಎಲ್ಲವೂ ಸರಿಯಾಗಿದೆ ಅಂತ ಹೇಳಿ ತೆರಳಿದ್ರು. ಆದರೆ ಬಳಿಕ ದೊರೆತ ದೃಶ್ಯಾವಳಿ ಹಾಗೂ ಸ್ಥಳೀಯರ ಮಾಹಿತಿಯ ಪ್ರಕಾರ ಅಕ್ರಮದ ಶಂಕೆ ಗಟ್ಟಿಯಾಗಿದೆ. ವಿಷಯವನ್ನ ತಕ್ಷಣವೇ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ಮನವರಿಕೆ ಮಾಡಿದಾಗ ಅವರು ಸಂಬಂಧಿಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಸ್ಪಷ್ಟಪಡಿಸಿದ್ರು. ಜೊತೆಗೆ ಎಫ್ಐಆರ್ ದಾಖಲಿಸಿ ಅದರ ಪ್ರತಿಯನ್ನ ನಮ್ಮ ವಾಹಿನಿಗೆ ನೀಡಲಾಗುತ್ತೆ ಅಂತ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಘಟನೆ ಸ್ಥಳೀಯ ಗಣಿಗಾರಿಕಾ ವಲಯದಲ್ಲಿ ಚರ್ಚೆಯ ವಿಷಯವಾಗಿದ್ದು, ಅದಿರು ಸಾಗಾಟದಲ್ಲಿ ನಡೆದಿರುವ ಅಕ್ರಮದ ಮೇಲೆ ಕಣ್ಣೆತ್ತಿ ನೋಡಬೇಕಾಗಿದೆ ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಆತ್ಮೀಯ ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ SS news ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ. ನಾವು ಇಲ್ಲಿ ಇರ್ತಕ್ಕಂಥ ಜಾಗ ಬಂದ್ಬಿಟ್ಟು ಬನ್ನೇಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬನ್ನೇಹಟ್ಟಿ ರೈಲ್ವೆ ಸ್ಟೇಷನ್. ವಿಚಾರ ಏನಪ್ಪಾ ಅಂದ್ರೆ, ಬಳ್ಳಾರಿಯ ಒಂದು ಕಂಪನಿ ಇಲ್ಲಿ ಈ ಒಂದು ಲೈನ್ ನಂಬರ್ 1ಕ್ಕೆ ಲೋ ಗ್ರೇಡ್ ಮೆಟೀರಿಯಲ್ ಅನ್ನ ತಂದಾಕಿ, ಇಲ್ಲಿಂದ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹೈ ಗ್ರೇಡ್ ಮೆಟೀರಿಯಲ್ ಅನ್ನ ಇಲ್ಲಿಗೆ ತಗೊಂಬಂದಾಕಿ, ಇಲ್ಲಿಂದ ಬೇರೆ ಕಡೆಗೆ ವರ್ಗಾವಣೆ ಮಾಡುವಂತ ಒಂದು ದಂಧೆ ಇವತ್ತು ನಿಮ್ಮ SS news channel ಬಯಲು ಮಾಡೋದಕ್ಕೆ ಹೊರಟಿದೆ. ತಾವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಮೆಟೀರಿಯಲ್ ಏನಿದೆ ಇದು ಹೈ ಗ್ರೇಡ್ ಮೆಟೀರಿಯಲ್. ಇದಕ್ಕೆ ವಾರಸುದಾರರು ಯಾರಪ್ಪ ಅಂದ್ರೆ ಕೇಂದ್ರ ಸರ್ಕಾರದ ಒಡೆತನದ ರೈಲ್ವೆ ಇಲಾಖೆ. ಈ ರೈಲ್ವೆ ಇಲಾಖೆಯಲ್ಲಿಯೇ ಹಗರಣಗಳು ಸರಮಾಲೆಯನ್ನ ಈ ಒಂದು ಲೋ ಗ್ರೇಡ್ ಮೆಟೀರಿಯಲ್ಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ DMG permit ತಗೊಂಡು ಈ ಒಂದು ಯಾರ್ಡ್ಗೆ ತಂದು ಹಾಕಿರ್ತಕ್ಕಂಥದ್ದು. ಈಗ ಇಲ್ಲಿ ತಂದು ಹಾಕೋದಕ್ಕಿಂತ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟ ಜಾಗದಲ್ಲಿ ಅಲ್ಲಿ ನೋಡ್ತಾ ಇರ್ಬೋದು, ಈ ರೈಲ್ವೆ ಟ್ರ್ಯಾಕ್ ಈ ಏನು ಏನು ರೇಕ್ ಹೋಗ್ತಾ ಇದೆ, ಇದರ ಪಕ್ಕದಲ್ಲಿ ಅಡವಿ ತರ ಬೆಳ್ಕೊಂಡಿದೆ. ಅಲ್ಲಿ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹೈ ಗ್ರೇಡ್ ಮೆಟೀರಿಯಲ್ ಸ್ಟಾಕ್ ಆಗಿರ್ತಕ್ಕಂಥದ್ದು. ಅದರ ಪಕ್ಕ ಲೋ ಗ್ರೇಡ್ ಅನ್ನ ಅಲ್ಲಿಗೆ ಡಂಪ್ ಮಾಡಿ ಕೇಂದ್ರ ಸರ್ಕಾರ ಒಡೆತನದ ರೈಲ್ವೆ ಇಲಾಖೆಗೆ ಒಡೆತನದ ಸುಪರ್ತಿಯಲ್ಲಿರ್ತಕ್ಕಂಥ ಈ ಒಂದು ಹೈ ಗ್ರೇಡ್ ಮೆಟೀರಿಯಲ್ ಇಲ್ಲಿಗೆ ತಂದಾಕಿ ಇಲ್ಲಿಂದ ಕಂಪ್ನಿಗಳಿಗೆ ಸಾಗಿಸುವಂತ ಒಂದು ಬೃಹತ್ ಜಾಲ ಇವತ್ತು ನಿಮ್ಮ SS news ಚಾನೆಲ್ನ ಬಯಲು ಮಾಡುವಂತ ಪ್ರಯತ್ನ ಮಾಡಿದೆ. ಈ ಬಯಲು ಮಾಡೋ ಪ್ರಕ್ರಿಯೆಯಲ್ಲಿ ಇಲ್ಲಿನ ಕೆಲವು ವ್ಯಕ್ತಿಗಳು ನಮ್ಮ ವಾಹಿನಿಗೆ ಮತ್ತೆ ನಮ್ಮ ಮಾಧ್ಯಮದವರಿಗೆ ಹಲವಾರು ಬೆದರಿಕೆ ಕ್ರಮಗಳನ್ನ ಹಾಕೋದ್ರ ಮೂಲಕ ನಮ್ಮ ಈ ಸುದ್ದಿಯನ್ನ ತಡೆ ಹಿಡಿಯುವಂತ ಪ್ರಯತ್ನ ಮಾಡಿದ್ರು. ಆದ್ರೆ ನಿಷ್ಠುರ ಮತ್ತು ಸತ್ಯದ ಪರವಾಗಿ ಇರ್ತಕ್ಕಂತ ಸುದ್ದಿಗಳನ್ನ ಯಾವತ್ತೂ ಜನಗಳಿಗೆ ಮುಟ್ಟಿಸುವಂತ ಪ್ರಾಮಾಣಿಕ ಜವಾಬ್ದಾರಿ ವಾಹಿನಿ ಮೇಲೆ ಇರೋದ್ರಿಂದ ವಾಹಿನಿಯ ಮೇಲೆ ಎಷ್ಟೇ ಒತ್ತಡಗಳು ಬಂದ್ರು, ಎಷ್ಟೇ ಪ್ರಭಾವಿಗಳ ವ್ಯಕ್ತಿಗಳ ಒಂದು ಬೆದರಿಕೆ ಬಂದ್ರು ಕೂಡ ಜಗ್ಗಲ್ಲ ಬಗ್ಗಲ್ಲ, ಸತ್ಯದ ಪರವಾಗಿ ಸುದ್ದಿ ಮಾಡುವಂತ ಪ್ರಾಮಾಣಿಕ ಒಂದು ಪ್ರಯತ್ನವನ್ನ ಮತ್ತು ಪ್ರಾಮಾಣಿಕ ಒಂದು ಕೆಲಸವನ್ನ ವಾಹಿನಿ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದೆ. ಈ ಒಂದು ಹಗರಣ ಆಗಿರ್ತಕ್ಕಂತ ಈ ಹಗರಣಕ್ಕೆ ಜವಾಬ್ದಾರಿ ಯಾರು ಅನ್ನುವಂತ ಒಂದು ಪ್ರಶ್ನೆ ಬರ್ತಾ ಇದೆ. DMG ಅವರು ಪರ್ಮಿಟ್ ಇಶ್ಯೂ ಮಾಡಿದ್ದಾರೆ, DMG permit ತಗೊಂಡು ಚೆಕ್ ಪೋಸ್ಟ್ ಇಂದ ಪಾಸ್ ಆಗಿದ್ದಾವೆ. ಆದ್ರೆ ಇಲ್ಲಿ ಹಗರಣ ಆಗಿರೋಂಥದ್ದು ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟ ಈ ಜಾಗದಲ್ಲಿ ರೈಲ್ವೆ ಇಲಾಖೆಯ ಮೆಟೀರಿಯಲ್ ಅನ್ನೇ ಇವರು ದುರ್ಬಳಕೆ ಅಲ್ಲಿಂದ ಕಳ್ಳತನ ಮಾಡ್ಬಿಟ್ಟು ತಂದು ಇಲ್ಲಿ ಹಾಕಿ ಇಲ್ಲಿಂದ ಬೇರೆ ಮೆಟೀರಿಯಲ್ ನ ಶಿಫ್ಟ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನೆಲ್ಲದನ್ನು ಸಮಗ್ರವಾಗಿ ಪರಿಶೀಲನೆ ಮಾಡೋದಕ್ಕೋಸ್ಕರ DMG ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಈ ಒಂದು ಸ್ಥಳಕ್ಕೆ ಬಂದು ತಾವು ನೋಡಿರ್ಬೋದು, ಎಲ್ಲಾ ರೇಖೆಗಳಲ್ಲೂ ಕೂಡ ಈ ತರ ಒಂದು ಟೆಸ್ಟಿಂಗ್ DMG ಇಂದ ಪಾಸ್ ಆಗಿರ್ತಕ್ಕಂಥ, ಅಂದ್ರೆ DMG permit ಅನ್ನ ಹೊಂದಿ DMG check post ಅನ್ನ ಪಾಸ್ ಆಗಿರ್ತಕ್ಕಂಥ ಗಾಡಿಗಳ ಸಂಖ್ಯೆ 221. ಆದ್ರೆ ಇಲ್ಲಿ ಬೇಕಾಗಿರ್ತಕ್ಕಂಥ ಒಂದು ರೇಕ್ ಲೋಡ್ ಆಗ್ಬೇಕು ಅಂತ ಮೆಟೀರಿಯಲ್ 4000 ಟನ್. ಆದ್ರೆ ಇಲ್ಲಿ ಇನ್ನು ಉಳಿದಿರ್ತಕ್ಕಂಥ ಮೆಟೀರಿಯಲ್ ಯಾವ ಜಾಗದಿಂದ ಈ ಕಂಪನಿಯವರು ಈ ಒಂದು ಲಾಟ್ಗೆ ತಂದಾಕ್ತಾರೆ? ಇದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಈಗ DMG ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರು ಏನ್ ಹೇಳ್ತಾರೆ ಕೇಳೋಣ.
ಆಗುವಂಥದ್ದು ಅಲ್ಲ, ಮಿನಿಮಮ್ ಈಗ ಒಂದು ಟನ್ನಿಗೆ ರಾಯಲ್ಟಿ ಎಷ್ಟಿದೆ ಅಂತ ನಾನು ಮರ್ತು ಬಿಟ್ಟಿದ್ದೀನಿ. ಅಪ್ರಾಸ್ ಒಂದು 500 ರೂಪಾಯಿ ಅದು ಇದು ಎಕ್ಸ್ಪೆಂಡಿಚರ್ ಖರ್ಚು ಹಾಕಿದ್ರು 4000 ಟನ್ನಿಗೆ ಎಷ್ಟು ಹೋಗ್ತದೆ ಅನ್ನೋದು ನೀವೊಂದು ಮಿನಿಮಮ್ ಲೆಕ್ಕ ಹಾಕ್ಬಿಡಿ. ನನಗೆ ಯಾಕಂದ್ರೆ ಪರ್ಫೆಕ್ಟಾಗಿ ಗೊತ್ತಿಲ್ಲ ರಾಯಲ್ಟಿ ಎಷ್ಟಿದೆ ಅಂತ ಇತ್ತೀಚಿನ ದಿನಗಳದ್ದು. ಅದಕ್ಕೆ ಅದ್ರ ಬಗ್ಗೆ ಮಿನಿಮಮ್ ಅಂತ ಒಂದು ಇಲ್ಲಿ ಸರ್ಕಾರಕ್ಕೆ ಈಗ ಆ್ಯಕ್ಚುಲಿ ಆಕ್ಷನ್ ಮಾಡಬೇಕು. ಈ ಆಕ್ಷನ್ ಮಾಡಿದ್ರೆ 62 ಗ್ರೇಡ್ದು ಮಿನಿಮಮ್ 6,000 ರೂಪಾಯಿ ಐತೆ. 6,000 ಇಂಟು ಇಲ್ಲಿ 8,000 ಟನ್ ಇತ್ತು, 8,000 ಟನ್ ಇತ್ತು. ಇದು ಇನ್ನೂ ಬೇರೆ ಬೇರೆ ಇವರೆಲ್ಲ ಇತ್ತು ಶಿಷ್ಯಂದ್ರ ಕಲ್ತು ಎಲ್ಲೆಲ್ಲ ಹೊಡೆದ್ರೆ ಗೊತ್ತಿಲ್ಲ. ಈಗ ಬೆಳಕಿಗೆ ಬಂದಾಗ ಇದು ಗೊತ್ತಾಗುತ್ತೆ. ಇದೆಲ್ಲ ನೋಡಿದ್ರೆ 8,000 ಟನ್ ಸನಿಯಕ್ಕೆ ಹೋಗಿದೆ ಅಂತ ಅನಿಸ್ತದೆ ನನಗೆ. 8,000 ಟನ್ನು, ಬಟ್ ರೇಕಿಗೆ 3,000 ಟನ್ ಹೋಗಿದೆ. ನೀವು 8,000 ಟನ್ನು ಇಂಟು 6 ಹಾಕಿಬಿಟ್ರೆ ಎಷ್ಟಾಗುತ್ತೆ ಅಂತ ನೀವೇ ಲೆಕ್ಕಾಚಾರ ಮಾಡಿಬಿಡಿ.
ಇದು ಮುಂದಿನ ದಿನದಲ್ಲಿ ತಾವೇನಾದರೂ ಹೋರಾಟ ಮಾಡೋ ಅಂತಾರೆ ಇದ್ದೀರಾ?
ಈಗ ಖಂಡಿತ ಇದ್ರದ್ದು FIR ಆಗಬೇಕು, ಅದೆಲ್ಲ ಆಗಬೇಕಂದ್ರೆ ಈಗ ಒಂದು ದಾರಿ ತಪ್ಸೋ ಕೆಲಸ ಮಾಡ್ತಾ ಇದ್ದಾರೆ. ರೈಲ್ವೆ ಪೊಲೀಸಿಗೆ ಟ್ರಾನ್ಸ್ಫರ್ ಮಾಡ್ಬೇಕಂತ, ರೈಲ್ವೆ ಪೊಲೀಸಿಗೆ ಟ್ರಾನ್ಸ್ಫರ್ ಮಾಡ್ಕಂತ ಅದನ್ನೆಲ್ಲ ಮುಚ್ಚಾಕ ತಂತ್ರ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದಕ್ಕೆ ಇದು ಏನಾರ ಸರಿಯಾಗಿ ದಿಕ್ಕು ಕಾರ್ಯಾಚರಣೆ ಆಗಲಿಲ್ಲ ಅಂದರೆ ಇದರ ಉಗ್ರವಾಗಿ ಹೋರಾಟ ಮಾಡ್ತಕ್ಕಂಥ. ನಾವು ಸ್ಥಳೀಯರು GT Pampapati ಅಂತೇಳಿ ನಮ್ಮ ಹೆಸರು. ಇಲ್ಲಿ ಆ್ಯಕ್ಚುಲಿ ನಿನ್ನೆ 3 ಗಂಟೆಯಿಂದ ಸುಮಾರು ಇಲ್ಲಿ 8,000 ಟನ್ ಇತ್ತು ಅಂತ ಸುಮಾರು. ಅದರಲ್ಲಿ ಟೋಟ್ಲು ರೋಡ್ ನಂಬರ್ 2ಗೆ ಎಲ್ಲ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ. ಅದು ರಾತ್ರಿ ಒಂದು ಸ್ವಲ್ಪ ಇದೇನೋ ಗೊತ್ತಾಗಿ ಅದು ಇದು ಆಗುತ್ತೆ ಅನ್ನೋದು ಕೂಡಲೇ ಬೇರೆ ಕಡೆಯಿಂದ ಒಂದು 25-30 ಟ್ರಿಪ್ ಅದು ಬೇರೆ ಮೈನ್ಸ್, ಇದು ಬೇರೆ ಫ್ಯಾಕ್ಟ್ರಿಯಿಂದ, ಸುನಾ ಫ್ಯಾಕ್ಟ್ರಿಯಿಂದ ಒಂದು 48 ಗ್ರೇಡ್ ಮಟೀರಿಯಲ್ ತಂದು ಹಾಕಿದ್ದಾರೆ. ಅದು ಆ್ಯಕ್ಚುಲಿ ಇಲ್ಲಿ ಇದ್ದ ತೊಗೊಂಡೋಗಿರ್ತಕ್ಕಂಥದ್ದು 61 or 62 ಬರ್ತಕ್ಕಂಥದ್ದು ಅದು ಅವರೇಜ್. ಆ ಗ್ರೇಡ್ ಮಟೀರಿಯಲ್ನ ಹೋಗಿ ರೇಕ್ ಲೋಡ್ ಮಾಡಿದ್ದಾರೆ. ಆ ರೇಕ್ ಲೋಡಿಂಗ್ ಸಹ ಎಲ್ಲ ನೋಡಿದ್ದಾರೆ. ಈಗ ಇವರು ಬೆಳಿಗ್ಗೆ ಏನು ಮಾಡಿದ್ರು, ಸನ್ಮಾನ್ಯ ಗಾಂತವಿತ್ತ ಮಹೇಶ್ ಗೌಡ್ರು ಇಲ್ಲೇನು PSI CPI ಅವರು ಇದ್ದಾರೆ, ಅವರು PI ಎಲ್ಲ ಇಲ್ಲೆಲ್ಲ ಲೀಗಲ್ ಇದೆ ಲೀಗಲ್ ಇದೆ ಅಂತೇಳಿ ಕರ್ಕೊಂಡು ಹೋಗ್ಬಿಟ್ರು. ಇದೆಲ್ಲ ಮಾಡೋಕೆ ಅವರೇ ಕೃಪಾ ಪೋಷಿತ ಒಂದು ವ್ಯಕ್ತಿ. ಅವರು ಶಿಷ್ಯಂದ್ರನ್ನ ಇಟ್ಕೊಂಡೆ ಇದೆಲ್ಲ ಗ್ಯಾಂಬ್ಲಿಂಗ್ ಮಾಡ್ತಕ್ಕಂಥದ್ದು, ಈ ಎಲ್ಲ ಅವ್ಯವಹಾರ ಮಾಡ್ತಕ್ಕಂಥದ್ದು, ಇದೆಲ್ಲ ಇಲ್ಲಿಗಲ್ ಬಿಸ್ನೆಸ್ ಮಾಡ್ತಕ್ಕಂಥದ್ದು ಸನ್ಮಾನ್ಯ ಮಹೇಶ್ ಗೌಡ್ರು PSI CPI Sandur ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಮಾಹಿತಿ ಬಂತು ಬೆಳಗ್ಗೆ, ಅದ್ರ ಪ್ರಕಾರ ನಾವು ಇಲ್ಲಿ ಬಂದು ನೋಡಿದ್ವಿ. ರೈಲ್ವೇದಾಗ ಇರ್ತಕ್ಕಂಥ ಮೆಟೀರಿಯಲ್ನೇ ತಗೊಂಡು ಯಾವುದೇ ರೀತಿ ಅಧಿಕೃತ ಇಲ್ಲದೇ ಆ ಕಡೆ ಶಿಫ್ಟ್ ಮಾಡಿರುವಂಥದ್ದು. ಇದಕ್ಕೆ ಏನು ಹೇಳ್ತೀರಿ ತಾವು?
ನಾವು ಇಲ್ಲಿ ಕೇಳಿ, ಇದು ಏನಾಗಿದೆ, ರೈಲ್ವೆ ಡಂಪಿಂಗ್ಗೆ ಕೊಟ್ಟಿರ್ತಾರೆ ಪರ್ಮಿಷನ್ನು. ನಿನ್ನೆ ಎಷ್ಟು 11 ಗಂಟೆಗೋ ಎಷ್ಟು ಗಂಟೆಗೋ ಕೊಟ್ಟಿವಿ ಅಂತ ಹೇಳ್ದ ಯಾರು ರೈಲ್ವೆ ಆಫೀಸರು. ಅದು ರೋಡ್ ನಂಬರ್ 2 ಕೊಟ್ಟಿದ್ದಾರೆ. ರೋಡ್ ನಂಬರ್ 2 ಕೊಟ್ಟರೆ ಅಲ್ಲಿಗೆ ಬಂದಿರೋದು ಅಲ್ಲಿಂದ ಆ್ಯಕ್ಚುಲಿ ಸೋನಾ ಫ್ಯಾಕ್ಟ್ರಿ ಯಾವುದೋ ಒಂದು ಫ್ಯಾಕ್ಟ್ರಿ ಹೆಸರಿಂದ 121 ಟ್ರಿಪ್ ಬಂದಿದೆ. 121 ಟ್ರಿಪ್ಪಲ್ಲಿ ಏನು ಮಾಡಿದ್ದಾರೆ, ಅಲ್ಲೊಂದು 80-60 ಒಂದು ಟ್ರಿಪ್ ಅನ್ಲೋಡ್ ಮಾಡಿ ರೈಲ್ವೆ ಯಾರ್ಡ್ನಾಗ ಮಾಡಿದ್ದಾರೆ. ಇನ್ನೂ ಅವಾಗಿನ್ನೂ ಬರೋಕ್ಕಿದೆ. ಇಲ್ಲಿಂದ ಸುಮಾರು ಒಂದು 3,000 ಟನ್ ತಗೊಂಡೋಗ್ಬಿಟ್ರೆ. ಇಲ್ಲಿಂದ ತಗೊಂಡೋಗಿ ಅಲ್ಲಿ ಆಮೇಲೆ ಕೇಳ್ತಾರೆ ಅನ್ನೋದಕ್ಕೆ ಅದೇ ಏನು ಲೋ ಗ್ರೇಡ್ ಮಟೀರಿಯಲ್ ಇದೆ, 48 ಗ್ರೇಡ್ ಮಟೀರಿಯಲ್ಲು, ಅದನ್ನ ತಂದು ಇಲ್ಲಿ ಒಂದು 30 ಟ್ರಿಪ್ ಅನ್ಲೋಡ್ ಮಾಡಿದ್ದಾರೆ. ಅನ್ಲೋಡ್ ಮಾಡಿ ಬೆಳಿಗ್ಗೆ ಅವ್ರಿಗೆ ಬಂದು ಚೆಕ್ ಮಾಡ್ತಾ ಇಲ್ಲ, ನೀವು ಮೀಡಿಯಾದವ್ರು ಅವ್ರು ಕೇಳಿದ್ರೆ ನಿಮ್ಮ ಮೇಲೆ ಧಮಕಿ ಹಾಕೋದು. ಮತ್ತು ಅದ ನಂತರ ಅಲ್ಲಿ ಹೇಳೋದು ಇಲ್ಲ ಎಲ್ಲ ಲೀಗಲ್ ಇದೆ ಬನ್ನಿ ಬನ್ನಿ ಅಂತೇಳಿ ಮಾನ್ಯ ಮಹೇಶ್ ಗೌಡರು CPI ಅವ್ರು ಕರ್ಕೊಂಡು ಹೋಗ್ತಾರೆ. ಅಂದರೆ ಮಹೇಶ್ ಗೌಡ್ರದ್ದು ಏನಿದೆ ಅರ್ಥ? ಇದು ಯಾವಾಗ ಎಲ್ಲ ಆದ್ಮಾಗ ಎಷ್ಟು ಟ್ರಿಪ್ ಬಂದಿದೆ, ಎಷ್ಟಿಲ್ಲ, ಎಷ್ಟು ರೇಕ್ ಬಾಕ್ಸ್ಗಳು ಲೋಡ್ ಆಗ್ಯಾವ ಅಂತ ಹೇಳಿದ ಮಗ ಈಗ ಇಲ್ಲ ರೈಲ್ವೆ ಪೊಲೀಸಿಗೆ ಟ್ರಾನ್ಸ್ಫರ್ ಮಾಡೋಕು ರೈಲ್ವೆಗೆ ಬರುತ್ತೆ ಅಂತ ಹೇಳ್ತಾರೆ. ಇದು ರೈಲ್ವೆಗೆ ಬರ್ಬೇಕು ಅನ್ನೋದೇನಿಲ್ಲ, ಎಲ್ಲ ನಿನ್ನ ಶಿಷ್ಯಂದ್ರೆ ಮಾಡಿರೋದು. ಅದಕ್ಕೆ ನೀವು ಇದನ್ನ FIR ಮಾಡಬೇಕು, ಇದು ಅದ್ರಾಗ ಇವ್ರನ್ನೂ ಇನ್ಕ್ಲೂಡ್ ಮಾಡ್ಬೇಕು ಮಹೇಶ್ ಗೌಡ್ರನ್ನ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಬೆಳಗ್ಗೆ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಕರೆಕ್ಟ್ ಇದೆ ಅಂತಂದೇಳಿ ಹೇಳಿರುವಂಥದ್ದು. ಈಗ ನಾವು ಮಾಧ್ಯಮದವ್ರು ಬಂದು ಪರಿಶೀಲನೆ ಮಾಡಿದಾಗ ಪರಿಶೀಲನೆ ಮಾಡಿ ಅವ್ರನ್ನ ಬೆಳಿಗ್ಗೆ 11 ಗಂಟೆಯಿಂದ 4 ಗಂಟೆವರೆಗೂ ಕಾದು ಈ ಪ್ಲೇಸ್ನ ತೋರಿಸಿದಾಗ ಹೌದು ಇದು ನಡೆದಿದೆ ಅಂತಕ್ಕಂಥ ಮಾತನ್ನು ಹೇಳ್ತಿದ್ದಾರೆ.
ಈಗ ಅದು ಏನಾಗಿದೆ ಅಂದರೆ ಆ ಮಾಧ್ಯಮದಲ್ಲಿ ಬಂದು ಎಲ್ಲ ಆದ್ಮಾಗ ಸಹ ದಾರಿ ತಪ್ಸಕ್ಕೆ ನೋಡಿದ್ರೆ ಎಲ್ಲ ಲೀಗಲ್ ಇದೆ ಅಂತೇಳಿ ಸ್ಟೇಟ್ ಮೀಡಿಯಾಗಳು ಸಹ ಬಂದಿದ್ವು ಎಲ್ಲಿಂದ, ಬಳ್ಳಾರಿಯಿಂದ. ಅವ್ರಿಗೂ ದಾರಿ ತಪ್ಪಿಸ್ಬಿಟ್ರು. ಇಲ್ಲ ಎಲ್ಲ ಲೀಗಲ್ ಇದೆ, ಎಲ್ಲ ಲೀಗಲ್ ಇದೆ, ನೋಡಿ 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 ಅಂತೇಳಿ. ಅಂದರೆ ಅವರು ಪಾಪ ಯಾರು ಅಳತೆ ಉದ್ದ ಅಳತಿ ಮಾಡೋಕ್ಕೋ ಅದ್ರದ್ದು ಯಾವ ಗ್ರೇಡು ಹೆಂಗ ಎಕ್ಕೆ ಇಷ್ಟು ಮಟೀರಿಯಲ್ ಅಂತ ನೋಡ್ಲಾರ್ದಂಗೆ ಒಂದು ಕಾಮನ್ ಮ್ಯಾನ್ ಗೊತ್ತಾಗುತ್ತೆ. ಅದು ಒಂದು ಗೂಗಲ್ ಮ್ಯಾಪ್ ಹಾಕೊಂಡು ಇಲ್ಲಿ ಏನಿತ್ತು ಅಂತೇಳಿ ಒಂದು ಸುಮ್ಮನೆ ಹಾಕೊಂಡು ನೋಡಿದ್ರೆ ಸೆಟ್ಲೈಟಲ್ಲಿ ಗೊತ್ತಾಗುತ್ತೆ ಇದು ಗಿಡ ಗಂಟೆಗಳು ಎಲ್ಲ ಬೆಳೆದು ಬಿಟ್ಟಿದ್ದು ಅದ್ರ ಮೇಲೆ ಅಂತೇಳಿ. ಈಗ ಏನೇನು ತುಂಬ್ಕೊಂಡು ಹೋಗಿದಾರೆ ಇಲ್ಲಿ ಮಟೀರಿಯಲ್ ಎಂಬುದು ಸಹ ವಾಸ್ತವ ಗೊತ್ತಾಗ್ತದೆ. ಅದಕ್ಕೆ ಇವರೆಲ್ಲ ಇನ್ವಾಲ್ವ್ಮೆಂಟ್ ಆಗಿ ಇದನ್ನ ಇಲ್ಲಿಗಲ್ ಮಾಡ್ತಾ ಇರೋದು. ಅದರ ಮೇನ್ ಕಾಸಸ್ಸೇ ಮಹೇಶ್ ಗೌಡ್ರು.
ಅದು ಟೋಟಲಿ ಪಾರ್ಟಿ ಇದು ಮಾಡ್ತಾನೆ. We are concerned about this dumping ಅಷ್ಟು ಮತ್ತು ಲೋಡಿಂಗ್. ಮೆಟೀರಿಯಲ್ ಬಗ್ಗೆ ನಾವು ಅಷ್ಟು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಮಗೂ ಮಲ್ಟಿಪಲ್ ಇದಿರುತ್ತಲ್ಲ. ಮತ್ತೆ ನಮಗೆ ರೇಕ್ ಒಂದೆಲ್ಲ ಪೇಮೆಂಟ್ ಬಂದರೆ ಪೇಮೆಂಟ್ ಕೂಡ ಮಾಡಬೇಕು.
ನೀವು ಬೆಳಗ್ಗೆ
RNJP ರೇಕ್ಸ್ಗಳು ಬರ್ತಿರುತ್ತಲ್ಲ.
ಅಲ್ಲ, ಅವ್ರದ್ದು ಇದು ಜಾಗದಲ್ಲಿ ನಿಮ್ಮ
ನಿಮ್ಮ ಪ್ರಾಪರ್ಟಿನ
ಹೌದು,
ಪ್ರಾಪರ್ಟಿನ ತಂದ್ಬಿಟ್ಟು ಇಲ್ಲಿ ಶಿಫ್ಟ್ ಮಾಡ್ತಿದ್ರೆ ನಿಮ್ಗೆ ಗೊತ್ತಾಗಿಲ್ವಾ
ಲೋಡ್ ಮಾಡಿದಿರಲ್ಲ ಅದಕ್ಕೆ.
ಸರಿ, ಅದೇ ಅದಕ್ಕೆ ಮಾಡಿದ್ರೆ SS ಇದಾರಲ್ಲ.
ಅಂತ. ಮಟೀರಿಯಲ್ ಬಗ್ಗೆ ಬಿಟ್ಬಿಡಿ, ಬರ್ತಾ ಇರೋದು.
ಸರಿ, okay, I am only commercial. Overall station incharge ಇದಾರಲ್ಲ, ಈ ಇದು ಸ್ಟೇಷನ್ ಮ್ಯಾನೇಜರ್, ನಾನು ಓನ್ಲಿ ಕಮರ್ಷಿಯಲ್ ಅಷ್ಟೇ.
ಆಯ್ತು, ಯಾರನ್ನ ಇದ್ದಾರೆ ಅವ್ರನ್ನೇ ಕರ್ಸಿ. ಆಯ್ತಾ?
ಕರ್ಸ್ಬಿಡಿ ಅದು.
ನಿಮ್ಮ ಈಗ ನಮ್ದೇನಿದೆ ಪರ್ಮಿಟ್ ಇದೆ, ಇಲ್ಲಿ ತನಕ ರೈಲ್ವೆ ಇದಕ್ಕೆ ಬಂದಿದೆ ಅಂತ ಹೇಳಿ ನೀವು ಹೇಳಿದ್ರೆ ಬೆಳಗ್ಗೆ ಇದೆ ಮೆಟೀರಿಯಲ್ ಅಂತ ಹೇಳಿದ್ದೀರಾ.
ಓ, ಆಗಿದೆ. ಓಕೆ ಮ್ಯಾಮ್. ಹಾಂ, ಡಂಪಿಂಗ್ ಪರ್ಮಿಷನ್ ಕೊಟ್ಟಿದ್ದಾರೆ. ಓಕೆ.
ಅದಕ್ಕೆ ಮುಂದಿಂದು ಅಲ್ಲಿರೋದು ನಿಮ್ದು ಏನು ಐರನ್ ಓರು ಶಿಫ್ಟ್ ಆಗಿದೆ,
ಹೌದು, ಅವ್ರದ್ದು ಮಾಡ್ತಂದ್ರೆ
ಅದು
ಇಲ್ಲೆಲ್ಲ ಆಗಿದೆ
ಪ್ರಾಪರ್ಟಿ ಅವ್ರ ಪ್ರಾಪರ್ಟಿ.
ಬೇರೆ ತೊಗೊಂಬಂದು ಹೇಳ್ತಿದ್ದೀರ ಅಂತ ಹೇಳ್ತಿದ್ದೀರ.
ಅಂತಿದ್ದಾರೆ. ಅದ್ರ ಬಗ್ಗೆ ಏನು ಮಾಹಿತಿ ಇದ್ರೆ ಕೊಡಿ.
ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ ಮ್ಯಾಮ್, ನಮ್ಗೆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ.
ಆಯ್ತು, ನಿಮ್ಗೆ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಇಲ್ವಾ?
ಇಲ್ಲ, ಯಾರು ಇಲ್ಲ ಸರ್. RPF ಇದ್ದಾರೆ, ಓನ್ಲಿ ಬಳ್ಳಾರಿ ಹೊಸಪೇಟೆ ಕಡೆ ಇರ್ತಾರೆ. ಈ ಬದಿಟಿ ಅಂತ ಕಡೆ ಯಾರು ಇರ್ತಾರೆ?
ಅಲ್ಲ, ಅವ್ರು ಏನಾರು ಇದ್ರೆ ಇನ್ಫಾರ್ಮ್ ಮಾಡಿದ್ರೆ ಬರ್ತಾರೆ ಅಷ್ಟೇ.
ಹಾಂ, ಈ ಥರ ನಮ್ಗೇನಾಯ್ತು ಅಂದರೆ ಇದು ಮಾಡೋದು.
ಈಗ ಪ್ರತಿಯೊಂದು ಇಲ್ಲಿ ಏನೋ ಒಂದು ಸ್ವಲ್ಪ ವೆಹಿಕಲ್ ಡಿಸ್ಟರ್ಬ್ ಆಗುತ್ತೆ, ಅನ್ಲೋಡ್ ಆಗುತ್ತೆ, ಲೋಡ್ ಆಗುತ್ತೆ ಅಂದ್ರೆ RPF ಗೆ ಅಲ್ಲಿ ಇನ್ಫಾರ್ಮ್ ಮಾಡಿ ಅವ್ರನ್ನೆಲ್ಲ ಪ್ರೊಟೆಸ್ಟ್ ಮಾಡ್ತಾರೆ.
ಈಗ ಆಗ್ಬೇಕು.
ಒಂದೊಂದ್ಸರಿ ಹಿಡ್ಕೊಂಡು 10-15 ಸಾವಿರ ಕಲೆಕ್ಟ್ ಮಾಡ್ತಾರೆ. ಸುಮ್ಮನೆ ಗಾಡಿ ಏನಾದ್ರು ಸ್ವಲ್ಪ ಡಿಸ್ಟರ್ಬ್ ಆದ್ರೆ ನಾವೇ ಇಷ್ಟು ಸೆಟಲ್ಮೆಂಟ್ ಮಾಡಿರ್ತೀವಿ ಮಾತಾಡ್ಸಿ.
ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆದಾಗ ಆ ಥರ ಇದ್ದರೆ.
ಆಕ್ಸೆಂಟ್ ಅಲ್ಲ, ಸುಮ್ಮನೆ ಜಸ್ಟ್
ನೀವು.
ಬೆಳಗ್ಗೆ ನೀವು ಮೆಟೀರಿಯಲ್ ಎಲ್ಲ ಅಲ್ಲಿಂದ ಬಂದಿದೆ ಬೆಳಗ್ಗೆ ಎಲ್ಲ.
ಹಾಂ ಹೌದು, ನಿನ್ನೆಯಿಂದ
ಮತ್ತೆ ಇದ್ರೊಳಗೆ ಮತ್ತೆ ಯಾವುದು ಬೇರೆ ಮೆಟೀರಿಯಲ್ ಅಂತ ಹೇಳ್ತಾರೆ.
ಸೇಮ್ ಇಲ್ಲ ಮ್ಯಾಮ್, ಸೇಮ್. ಇವಾಗ ಇನ್ನೊಂದು ಒಂದು ವರ್ಷದಿಂದ ಲೋಡಿಂಗ್ ಇಲ್ಲ. ಲಾಸ್ಟ್ ಲೋಡ್ ಆಗಿದ್ದು ನವೆಂಬರ್ 2024, ಆದಮೇಲೆ ಲೋಡಿಂಗೇ ಇಲ್ಲ. ನಿನ್ನೆ ಇಂಡೆಂಟ್ ಮಾಡ್ಕೊಂಡು ಲೋಡ್ ಮಾಡ್ತಿದ್ದಾರೆ. ಸೊ ಅವ್ರು ತಂದಿದ್ದ ಮೆಟೀರಿಯಲ್ ನಾವು ಚೆಕ್ ಮಾಡೋಕ್ಕಾಗಲ್ಲ ma'am. We are worried about this transaction slip ಇರುತ್ತಲ್ಲ, ಅದು ರೇಟ್ ಪರ್ಮಿಟು ಬಲ್ಕ್ ಪರ್ಮಿಟು ಮೂರೇ ನೋಡ್ತೀವಿ. ಪರ್ಟಿಕ್ಯುಲರ್ ಆಗಿ ಮೆಟೀರಿಯಲ್ ನಾವು ಚೆಕ್ ಮಾಡೋದು. ಇದು ಮಾತ್ರ ಪರ್ಮಿಟ್ ಮಾತ್ರ ಚೆಕ್ ಮಾಡಿ ಇದು ಮಾಡ್ತೀವಿ, ಮೆಟೀರಿಯಲ್ ಮಾತ್ರ ಚೆಕ್ ಮಾಡಿ.
ಈಗ ಎಷ್ಟು ಕ್ವಾಂಟಿಟಿ ಇದೆ?
ಸರ್, ಈಗ ನಿಮ್ಮ ಯಾರ್ಡಿಂದ
ಇದು 4000 ಟನ್ ಅಂತ ಹೇಳ್ತಿದ್ದಾರೆ, ಇನ್ನೂ ಡಂಪಿಂಗ್ ಕಂಪ್ಲೀಟ್ ಆಗಿಲ್ಲ. ಮೆಟೀರಿಯಲ್ ಮಾತ್ರ ಇದು ಇಲ್ಲಿ ಎಲ್ಲಿಂದ ತಂದಿರೋದು ನನಗೆ ಗೊತ್ತಿಲ್ಲ, ಪಾರ್ಟಿ ಎಲ್ಲಿಂದ.
ಈ ಕಡೆ ಅಂತ ಬರಲ್ಲ.
ಎಲ್ಲ ಬರ್ರಿ.
ಇದು ಫ್ರೆಶ್ ಮೆಟೀರಿಯಲ್ ಮೇಡಮ್, ಅವ್ರು ತಂದಿರೋಂಥ ಮೆಟೀರಿಯಲ್. ಇದನ್ನ ಇಲ್ಲ ಸ್ಟಾಕ್ ಮಾಡಿ ಮತ್ತೆ ಓಲ್ಡ್ ಮೆಟೀರಿಯಲ್ ಇಲ್ಲಿಂದ ಶಿಫ್ಟ್ ಮಾಡಿ ಮತ್ತೆ ಆ ಕಡೆ ಒಂದು ಲಾಟ್ ಇದೆ, ನಿಮ್ಗೆಲ್ಲ ತೋರಿಸ್ತೀನಿ.
ಹ್ಞೂ.
ಇದು ಏನು ಗ್ರೇಡ್ ಇದೆ ಅಂತ ನಮ್ಗೆ ಗೊತ್ತಿಲ್ಲ ಮೇಡಮ್, ನಿಮಗೆ ಫೈಂಡ್ ಔಟ್ ನೀವೇ ಫೈಂಡ್ ಔಟ್ ಮಾಡ್ಬೇಕದು.
ಹ್ಞೂ.
48.
ಆಮೇಲೆ ಇಲ್ಲಿ ಇರ್ತಕ್ಕಂಥದ್ದು ಹೈ ಗ್ರೇಡ್ ಇದೆ ಮೆಟೀರಿಯಲ್, ಅದನ್ನ ತುಂಬಿದ್ದಾರೆ ಆ ಕಡೆ. ಅಲ್ಲಿಂದ ನೀವು ನೋಡ್ತಾ ಬರ್ತಾ ಇರ್ಬೋದು, ಅದೆಲ್ಲ ರೈಲ್ವೆ ಯಾರ್ಡಿಗೆ ಸಂಬಂಧಪಟ್ಟಿರೋ ಮೆಟೀರಿಯಲು. ಆಮೇಲೆ ಇದು ರೈಲ್ವೆ ಯಾರ್ಡಿಂದ ಅವ್ರು ಹೆಂಗೆ ತುಂಬಿದ್ರು ಗೊತ್ತಿಲ್ಲ, ಇಲ್ಲಿ ಯಾಕೆ ಹಾಕಿದ್ರು ಗೊತ್ತಿಲ್ಲ ಮೇಡಮ್. ಇದು ನಿಮ್ಗೆ
ಅವ್ರು ಹೇಗೆ ಹೇಳಬೇಕು ರೈಲ್ವೆಯವರು?
ರೈಲ್ವೆದವ್ರು ಹೇಳ್ಬೇಕು. ಮತ್ತೆ ನೀವು ಬೆಳಿಗ್ಗೆ ಏನು ನೋಡಿದ್ರಿ ಮೇಡಮ್?
ಇಲ್ಲ, ಅದು ಏನಾಗಿತ್ತು ಕುಮಾರಸ್ವಾಮಿ,
ಹ್ಞೂ.
ಹಾಂ
ಅದು 8-10 ವರ್ಷದಿಂದನೇ ಯಾವಾಗಲೂ ಆಗ್ತಾ ಆಗ್ತಾ ಮಟೀರಿಯಲ್ ಲೋಡ್ ಆಗ್ತಾ ರೇಟ್ ಆಗ್ತಾ ಹೈಟ್ ಹೋಗ್ತಾ ಇರುತ್ತೆ.
ಹಾಂ, ಇದು ಗ್ರೌಂಡ್ ಲೆವೆಲ್.
ಹೈಟ್ ಅದು ಈ ಹಳಿಗೆ ಬಂದ್ಬಿಡುತ್ತೆ ಲೋಡ್ ರಿಪೇರ್ ಲೋಡ್.
ಹಾಂ ಹಾಂ
ಅದನ್ನ ನಾವು ಅವಾಗ ರೇಟ್ ಲೋಡಿಂಗ್ ನಾವೇ ಮಾಡ್ತಿದ್ವಿ, ತಂದೆಲ್ಲ ನಾವು ಹಾಕಿರೋದು ಇಲ್ಲಿ
ಹಾಂ, ಮೆಟ್ರಲ್ ಅದು ಉಳಿದಿರೋ ಮೆಟ್ರಲ್.
ಆ ಮಟ್ರಲ್.
ಹಾಂ
ನಾವು ಅವಾಗ ನಾವೇ ರೇಟ್ ಲೋಡರ್ ಟೋಟ್ಲು ಒಂದು 12 ವರ್ಷ ಮಾಡಿದ್ದೀನಿ ನಾನು.
ಹಾಂ
ಆ ಮಟ್ರಲ್ ತಂದು ಇಲ್ಲಿ ಸ್ಟಾಕ್ ಹಾಕಿರೋದು.
ಹಾಂ, ಹಿಂಗಿದೆ ಮೇಡಮ್. ಬೆಳಗ್ಗೆ ನೀವೇನು ನೋಡಿದ್ರಿ ಮೇಡಮ್? ಬೆಳಿಗ್ಗೆ ಸ್ಪಾಟ್ ವಿಸಿಟ್ ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ ಮೇಡಮ್.
ಬೆಳಗ್ಗೆ ಬಂದಾಗ ಇವರು ರೈಲ್.
ಎಲ್ಲ ಇದರಿಂದ ತಂದು ಹಾಕಿರೋದು ಇದು. ಇವೆಲ್ಲ ಗಿಡಗಳು ಕಿತ್ತಿ ಕಿತ್ತಿ ಹೆಂಗೆ ಬಿದ್ದಾರೆ ನೋಡಿ ಮೇಡಮ್, ಲೋಡ್ ಆಗಿರೋದೆಲ್ಲ. ಈ ಕಡೆ ಎಲ್ಲ ಲೋಡ್ ಮಾಡಿ ಗಿಡಗಳೆಲ್ಲ ತೆಗೆದು ಹೋಗಿದ್ದಾರೆ, ಅದು ಮ್ಯಾಗಡೆ ಇರೋದು.
ನೀಟಾಗಿ ತಕ.